ಅದೇ ರೀತಿಯಾಗಿ ಪರಮ ಪೂಜ್ಯ ಅಮರೇಶ್ವರ ಮಹಾರಾಜರು ಮುತ್ತಾರ ಮಠ ಕೇರಳ ಇವರಾದರೂ ಕೂಡ ವೇದಿಕೆ ಕಡೆ ಆಗಮಿಸಿ. ಅದೇ ರೀತಿಯಾಗಿ ವಿಶೇಷ ಸನ್ಮಾನಿತರಾಗಿ ಜಿಗಜಿಣಗಿ ಗ್ರಾಮದಿಂದ ಹಲವಾರು ಇಲಾಖೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಎಲ್ಲ ನೌಕರಸ್ಥರು ಕೂಡ.
ಎಟ್ರಿ ಈಗ ಕಲರ್ ಹೋಗಲ್ಲ.
ಜಾತ್ರೆಗೆ ಬಂದಂತ ಯಾತ್ರಿಕರೇ, ಭವಾನಿ ಜ್ಯೂಸ್ ಸೆಂಟರ್ ಗಾಡಿ ಜಾತ್ರೆ ಒಳಗದರಿ. ಜ್ಯೂಸ್ ಕುಡಿದ್ರಿಂದ ಆರೋಗ್ಯಕ್ಕೆ ಬಹಳ ಉತ್ತಮ, ಬಹಳ ಚಲೋ ರೀ. ಜಾತ್ರೆಗೆ ಬಂದಂತ ಯಾತ್ರಿಕರೇ, ಕಿಶೆ ಕಳ್ಳರಿಂದ ಎಚ್ಚರಿಕೆ. ಮಹಿಳೆಯರು ಬಂಗಾರದ ಆಭರಣಗಳು ಹುಷಾರಿ, ಕಳ್ಕೊಂಡು ಹುಡುಕಾಡಬೇಡ್ರಿ. ತಾಯಂದ್ರು ಮಕ್ಕಳ ಕೈ ಹಿಡಿಬಾರ್ರಿ ಜಾತ್ರೆಯಾಗ, ಹುಡುಗರು ಕಳ್ಕೊಂಡ್ರೆ ಸಿಗಂಗಿಲ್ಲ. ಕರ್ಕೊಂಬರ್ರಿ ಜಾತ್ರೆ ಒಳಗ ಭವಾನಿ ಹುಡುಗರು ಜಾತ್ರೆ.
ಜಾತ್ರೆಗೆ ಬಂದಂತ ಯಾತ್ರಿಕರೇ, ಭವಾನಿ ಜ್ಯೂಸ್ ಸೆಂಟರ್ ಗಾಡಿ ಜಾತ್ರೆ ಒಳಗದರಿ.
ಜ್ಯೂಸ್ ಕುಡಿದ್ರಿಂದ ಆರೋಗ್ಯಕ್ಕೆ ಬಹಳ ಉತ್ತಮ, ಬಹಳ ಚಲೋ ರೀ. ಜಾತ್ರೆಗೆ ಬಂದಂತ ಯಾತ್ರಿಕರೇ, ಕಿಶೆ ಕಳ್ಳರಿಂದ ಎಚ್ಚರಿಕೆ. ಮಹಿಳೆಯರು ಬಂಗಾರದ ಆಭರಣಗಳು ಹುಷಾರಿ, ಕಳ್ಕೊಂಡು ಹುಡುಕಾಡಬೇಡ್ರಿ. ತಾಯಂದ್ರು ಮಕ್ಕಳ ಕೈ ಹಿಡಿಬಾರ್ರಿ ಜಾತ್ರೆಯಾಗ, ಹುಡುಗರು ಕಳ್ಕೊಂಡ್ರೆ ಸಿಗಂಗಿಲ್ಲ. ಕರ್ಕೊಂಬರ್ರಿ ಜಾತ್ರೆ ಒಳಗ ಭವಾನಿ ಹುಡುಗರು ಜಾತ್ರೆ.
ಜ್ಯೂಸ್ ಕುಡಿಯೋದ್ರಿಂದ ಆರೋಗ್ಯಕ್ಕೆ ಬಹಳ ಉತ್ತಮ, ಬಹಳ ಚಲೋ ರೀ.
ಹಾ ರೀ.
ಜಾತ್ರೆಗೆ ಬಂದ ಯಾತ್ರಿಕರು ಕಿಸೆ ಕಳ್ಳರಿಂದ ಎಚ್ಚರಿಕೆ.
ಹೋದ್ರಿ ಅಣ್ಣ.
ಮಹಿಳೆಯರು ಬಂಗಾರದ ಆಭರಣಗಳು ಹುಷಾರಿ, ಕಳ್ಕೊಂಡು ಹುಡುಕಾಡಬೇಡ್ರಿ. ತಾಯಂದ್ರು ಮಕ್ಕಳ ಕೈ ಬಿಡಬೇಡ್ರಿ. ಜಾತ್ರೆಗ ಹುಡುಗರು ಕಳ್ಕೊಂಡು ಸಿಗಂಗಿಲ್ಲ. ಕರ್ಕೊಂಬರ್ರಿ. ಜಾತ್ರೆ ಒಳಗ ಭವಾನಿ ಜ್ಯೂಸ್ ಸೆಂಟರ್ ಗಾಡಿ ಅದ್ರಿ, ಮಸ್ತ್ ಜ್ಯೂಸ್ ರೀ. ಹುಡುಗರು ಜಾತ್ರೆಗೆ ಬರೋದ ಜ್ಯೂಸ್ ಕುಡಿಯಾಕ್ರಿ. ಪೈನಾಪಲ್ ಜ್ಯೂಸ್ ಹತ್ತು ರೂಪಾಯಿ, ಆರೆಂಜ್ ಜ್ಯೂಸ್ ಹತ್ತು ರೂಪಾಯಿ, ಮ್ಯಾಂಗೋ ಜ್ಯೂಸ್ ಹತ್ತು ರೂಪಾಯಿ. ಕುಡಿದ್ ನೋಡ್ರಿ, ಟೇಸ್ಟ್ ಹೆಂಗದ. ಬರ್ರಿ ಬರ್ರಿ ಬರ್ರಿ, ತಾಯಂದಿರು, ಮಹಿಳೆಯರು, ಜಾತ್ರೆಗೆ ಬಂದಂತ ಯಾತ್ರಿಕರು ಭವಾನಿ ಜ್ಯೂಸ್ ಸೆಂಟರ್ ಜಾತ್ರೆ ಒಳಗ ನಮ್ಮ ಗಾಡಿ ಅದ್ರಿ. ಮಸ್ತ್ ಜ್ಯೂಸ್ ಅದಾವ್ರಿ, ಬರೀ ಹತ್ತು ರೂಪಾಯಿದಾಗ್ರಿ. ಯಾವ್ದು ಬೇಕಾದ ಜ್ಯೂಸ್ ಕುಡೀರಿ, ಬರೀ ಹತ್ತು ರೂಪಾಯಿ, ಹತ್ತು ರೂಪಾಯಿ, ಹತ್ತು ರೂಪಾಯಿ, ಹತ್ತು ರೂಪಾಯಿ. ಜ್ಯೂಸ್ ಹತ್ತು ರೂಪಾಯಿ.
ಇವು ಎಟ್ಟು ಬಂದ್ರಿ?
ಹೇಳ್ರಿ, ಏನ್ ನಿಮ್ಗೆ?
ಇವು ಎಟ್ಟು ಬಂದ್ರಿ? ಐವತ್ತು ರೂಪಾಯಿ ಹಾಂ ಕೊಡ್ರಿ. ಚಾಳಿಸ್ ಮಾಡ್ರಿ, ಚಾಳಿಸ್ ಚಾಳಿಸ್ ಮಾಡ್ರಿ, ಬರ್ತದ. ಇದು ಕೊಡ್ರಿ ಹೇಳ್ರಿ.
ಹಾ, ಅದು ಅದು ಕೊಂಡು ಕೊಡು ಅವನಿಗೆ. ಕೊಂಡಿ ರವಿ ಆದ ಅವನು. ಕೊಂಡಿ ರವಿ.
ಗಾಡಿ ನಾವು ಕೊಂಡಾನ ಇರ್ತಾವ. ಬೆಸ್ಟ್ ಫ್ರೆಂಡ್ಸ್. ಅಲ್ಲಿ ಗಾಡಿ.
ಏ ಯಾಕಡ
ಮತ್ ಇಂಡಿಯಾ ಹಂಗಾಯ್ತು ಹಿಂಗಾಯ್ತು ಅಂದ್ರ ಬ್ಯಾನ್ ಆಯ್ತು. ಇವ ರದಿ ರದಿ ಕೃಷ್ಣ ಬಂದ ಕೃಷ್ಣ ಬಂದ ನೋಡ್ ಬತ್ತು.
ಮೊದ್ಲೇ ಅಳತ್ತಲು.
ಮ್ಯಾಲಾಗ್ಯದನತ್ತಾರ ಮ್ಯಾಲಾಗ್ಯದನತ್ತಾರ. ಹಿಂಗ ತೆಗಿ ಹಿಂಗ ತೆಗಿ ಕಣಿ ಏರ್ತದ ನಾ ಇದು ಮ್ಯಾಲ ಏರ್ತದ. ನೋಡ್ರಿ ನಮ್ಮ ಇದು ಅಡಲ್ ಇದು ಮಾಡೋ. ಯಾ ಮಾಯಿ ಕೈ ಮೇಲೆ ತಕ್ವಾನಿ ಕಪ್ಪಗಿದ್ದ ಕೈ ಏ ಎದ್ದು ಬೀಳ್ತಾವ ನೋಡ್. ನಾವು ತುತ್ತು ಬಂದಿದ್ರೆ ನಮ್ಗೆ ಯಾನು ಎದ್ದು ಬೀಳಲ್ಲ ಕರಿ ಕೈಗೆ.
ಹಂಚಿ ಬಟ್ಟ. ಅರ್ಜುನ್ ಹಚ್ಬಿಟ್ಟು ಪಾರ ಅನ್ನ.
ಪರಮ ಪೂಜ್ಯ ಶ್ರೀ ಶ್ರೀ ಗೋಳಿ ಮಹಾರಾಜರಿಗೆ ಪರಮ ಪೂಜ್ಯ ಶ್ರೀ ಶ್ರೀ ಮೌನಯ್ಯ ಮುತ್ಯ ಮಹಾರಾಜರು ಶ್ರೀ ಸತ್ಯಸದ್ಗುರು ಕೌದೇಶ್ವರ ಕೈಲಾಸಾಶ್ರಮ ಜಿಗಜವಣಿ ಇವರಿಗೆ ಸಂಜೀವ್ ಗುಡ್ಡದ್ ಇವರಿಂದ ಸತ್ಕಾರ. ಸಂಜೀವ್ ಗುಡ್ಡದ್ ಇವರಿಂದ ಶ್ರೀಯುತ ಪರಮ ಪೂಜ್ಯ ಶ್ರೀ ಶ್ರೀ ಮೌನಯ್ಯ ಮುತ್ಯ ಮಹಾರಾಜರು ಶ್ರೀ ಸತ್ಯ ಸದ್ಗುರು ಕೌದೇಶ್ವರ ಕೈಲಾಸಾಶ್ರಮ ಜಿಗಜೇವಣಿ ಇವರಿಗೆ ಸತ್ಕಾರ ಸಮಾರಂಭ. ಶ್ರೀಯುತ ಪ್ರಶಾಂತ್ ಹೂಗರ್ ಅವರಿಗೂ ಕೂಡ ಈ ವೇದಿಕೆ ಮೇಲೆ ಆಸೀನರಾಗಿದ್ದರೆ ಅವರಿಗಾದ್ರೂ ಕೂಡ ಹಾರ್ದಿಕವಾದಂತಹ ಸ್ವಾಗತವನ್ನು ಬಯಸ್ತಾ ಅವರಿಗೆ ಮಧುಕರ್ ಲಾಡ್ ಅವರು ಸನ್ಮಾನಿಸಿ ಸ್ವಾಗತಿಸಬೇಕಾಗಿ ನಾನು ಕೇಳ್ಕೊತಾ ಇದ್ದೇನೆ. ಪ್ರಶಾಂತ್ ಹೂಗಾರ್. ಶ್ರೀಯುತ ಆಯೇಶ್ ಕುಮಾರ್ ಗುರುಗಳು ದಯವಿಟ್ಟು ವೇದಿಕೆ ಮೇಲೆ ಬರಲು ವಿನಂತಿಸಿಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಶ್ರೀಯುತ ಉಮೇಶ್ ಕಂಟಪ್ಪ ಬಿರಾದಾರ್ ಈ ಮಹನೀಯರಾದ್ರೂ ಕೂಡ ವೇದಿಕೆ ಮೇಲೆ ಆಸೀನರಾಗಲು ವಿನಂತಿಸಿಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಶ್ರೀಯುತ ಆಯೇಶ್ ಕುಮಾರ್ ಗುರುಗಳು ವೇದಿಕೆ ಮೇಲೆ ಆಸೀನರಾಗಿದ್ದರೆ ಅವರಿಗಾದ್ರೂ ಕೂಡ ಹಾರ್ದಿಕವಾದ ಸ್ವಾಗತವನ್ನು ಬಯಸ್ತಾ ಅವರಿಗೆ ರಮೇಶ್ ಬಿರಾದಾರ್ ಇವರು ಅವರು ಸನ್ಮಾನಿಸಿ ಅವರನ್ನು ಸ್ವಾಗತಿಸಬೇಕಾಗಿ ತಮ್ಮಲ್ಲಿ ನಾನು ಕೇಳ್ಕೊತಾ ಇದ್ದೀನಿ. ಈಗಾಗಲೇ ನಾಗಠಾಣ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದಂತ ಶ್ರೀಯುತ ವಿಠಲ್ ಕಟಕದೋಳ್ ಸಾಹೇಬರು ಈಗಾಗಲೇ ಮಠದ ಆವರಣದಲ್ಲಿ ಆಗಮಿಸಿದ್ದಾರೆ. ಕಾರಣ ಎಲ್ಲ ಭಕ್ತಾದಿಗಳು ವೇದಿಕೆಯ ಮುಂಭಾಗ ಮುಂಭಾಗದಲ್ಲಿ ಬಂದು ಆಸೀನರಾಗಲು ನಾನು ವಿನಂತಿಸಿಕೊಳ್ತಾ ಇದ್ದೀನಿ. ಈಗಾಗಲೇ ಜನಪ್ರಿಯ ಶಾಸಕರಾದಂತಹ ಶ್ರೀಯುತ ವಿಠಲ್ ಕಟಕದೋಳ್ ಸಾಹೇಬರು ಈಗಾಗಲೇ ಆಗಮಿಸಿದ್ದಾರೆ. ದಯವಿಟ್ಟು ಕಾಶಿನಾಥ್ ತಾವಸ್ಕರ್ ಅವರು ವೇದಿಕೆ ಕಡೆ ಬರಲು ವಿನಂತಿಸಿಕೊಳ್ತಾ ಇದ್ದೀನಿ. ಕಾಶಿನಾಥ್ ತಾವಸ್ಕರ್.
ಶ್ರೀಯುತ ಮಡಿಯಪ್ಪ ಕುಂಬಾರ ಇವರ ಸುಪುತ್ರರಾದಂತ ಮಾಂತೇಶ್ ಕುಮಾರ್ ಅವರು ಕೂಡ ವೇದಿಕೆ ಮೇಲೆ ಆಸೀನರಾಗಿ ಚಪ್ಪಾಳೆ ತಟ್ಟೋದ್ರೊಂದಿಗೆ ಅವರನ್ನು ಸ್ವಾಗತಿಸಬೇಕಂದ್ರೆ ನಾನು ಕೇಳ್ಕೊತಾ ಇದ್ದೀನಿ. ನಾಗ್ಟಾನ್ ಮತಕ್ಷೇತ್ರದ ಜನಪ್ರ ಜನಪ್ರಿಯ ಶಾಸಕರಾದಂತ ಶ್ರೀಯುತ ವಿಠ್ಠಲ್ ಕಡತೂರು ಸಾಹೇಬರು ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಅವರಿಗೆ ಹಾರ್ದಿಕ ಹಾರ್ದಿಕ ಸ್ವಾಗತ ಬಯಸ್ತಾ ಅವರಿಗೆ ವಿಠ್ಠಲ್ ಬಿರಾದರ್ ಹಾಗೂ ಮಧುಕರ್ ಲಾಡರವರು ಬಂದು ಸನ್ಮಾನಿಸಿ ಸ್ವಾಗತಿಸಬೇಕಾಗಿ ನಾನು ಕೇಳ್ಕೊತಾ ಇದ್ದೀನಿ. ಶ್ರೀಯುತ ಶಿವಾಜನ್ ಮುಲ್ಲಾ ಇವರಾದರೂ ಕೂಡ ಈ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಅವರಿಗೆ ಅವರ ಹಾರ್ದಿಕವಾದ ಸ್ವಾಗತವನ್ನು ಬಯಸ್ತಾ ಅವರಿಗೆ ಡಿ ಎಲ್ ಕುಲಕರ್ಣಿ ಇವರಿಂದ ಶಾಲು ಹೊದಿಸಿ ಸನ್ಮಾನಿಸಬೇಕೆಂದು ಕೇಳ್ಕೊತಾರೆ. ಶ್ರೀಯುತ ದತ್ತಾತ್ರೇಯ ಕುಲಕರ್ಣಿ ಅವರು ಬಂದು ಅವರಿಗೆ ಶಾಲು ಹೊದಿಸಿ ಸನ್ಮಾನಿಸಬೇಕಂತ ಕೇಳ್ಕೊತೀನಿ. ಜೊತೆಗೇನೆ ಮದಪ್ಪ ವಾಲಿಕರ್ ಕೂಡ ಬಂದು ಅವರನ್ನ ಶಾಲು ಹೊದಿಸಿ ಸನ್ಮಾನಿಸಬೇಕಂತ ನಾನು ಕೇಳ್ಕೊತಾ ಇದ್ದೀನಿ. ಇವತ್ತಿನ ದಿವಸ ಸಾಧು ಸಂತರ ಪಾದಪೂಜೆ ಹಾಗೂ ಸಿದ್ದೇಶ್ವರ ಸ್ವಾಮೀಜಿಯವರ ಗುರುನಮನ ಕಾರ್ಯಕ್ರಮದ ನಿಮಿತ್ತವಾಗಿ ಇವತ್ತಿನ ದಿವಸ ವೇದಿಕೆ ಮೇಲೆ ಈ ಕಮಿಟಿಯ ಕರೆ ಹೋಗ್ಬಿಟ್ಟು ಜನಪ್ರಿಯ ಶಾಸಕರಾದಂತಹ ಶ್ರೀಯುತ ವಿಠಲ್ ಕಡದೂರು ಸಾಹೇಬರು ಕೂಡ ವೇದಿಕೆ ಮೇಲೆ ಆಗಮಿಸಿರ್ತಾರೆ. ಈಗ ಮುಂದಿನ ಒಂದು ಕಾರ್ಯಕ್ರಮ ಫೋಟೋ ಪೂಜೆ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಪೂಜ್ಯರು ಬಂದು ಈ ಫೋಟೋ ಪೂಜೆ ಕಾರ್ಯಕ್ರಮವನ್ನು ನಿರ್ವಹಿಸಿಕೊಡ್ಬೇಕಂತ ನಾನು ಅವರಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊತಾ ಇದ್ದೀನಿ.
ಜೊತೆಗೆ ಶಾಸಕರು ಕೂಡ ಈ ಫೋಟೋ ಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತ ನಾನು ಕೇಳ್ಕೊತಾ ಇದ್ದೀನಿ. ಇವತ್ತಿನ ದಿವಸ ಸತ್ಯ ಸದ್ಗುರು ಕೌದೇಶ್ವರ ಮಹಾರಾಜರ ಒಂದು ಕುರುಕ್ಷೇತ್ರ ಸ್ಥಳದಲ್ಲಿ ಸತ್ಯ ಸದ್ಗುರು ಸತ್ಯಪ್ಪ ಮಹಾರಾಜರ ಐದನೇ ಪುಣ್ಯಾರಾಧನೆ ಅಂಗವಾಗಿ ಲಕ್ಷ ದೀಪೋತ್ಸವ ಹಾಗೂ ಅಡ್ಡ ಪಲ್ಲಕ್ಕಿ ಮಹೋತ್ಸವದ ನಿಮಿತ್ತವಾಗಿ ಕಾರ್ಯಕ್ರಮ, ಕೊನೆಯಾದಂತಹ ಕಾರ್ಯಕ್ರಮ ಅದು ಸಾಧು ಸಂತರ ಪೂಜೆ ಕಾರ್ಯಕ್ರಮ ಹಾಗೂ ಸಿದ್ದೇಶ್ವರ ಸ್ವಾಮೀಜಿಯವರಿಗೆ ಗುರು ನಮನ ಕಾರ್ಯಕ್ರಮದ ನಿಮಿತ್ತವಾಗಿ ಬೃಹತ್ ವೇದಿಕೆ ಮೇಲೆ ಫೋಟೋ ಪೂಜೆ ಕಾರ್ಯಕ್ರಮವನ್ನು ಎಲ್ಲ ಪೂಜ್ಯರು ಹಾಗೂ ನಾಗ್ಠಾಣ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ವಿಠಲ್ ಕಡನೂರ್ ಸಾಹೇಬರು ನೆರವೇರಿಸಿಕೊಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಜೋರಾಗಿ ಚಪ್ಪಾಳೆಯನ್ನು ತಟ್ಟಬೇಕಂತ ಕೇಳ್ಕೊತಾ ಇದ್ದೀನಿ. ಫೋಟೋ ಪೂಜೆ ನೆರವೇರಿಸಿಕೊಟ್ಟಂತ ಎಲ್ಲ ಮನೆಯರಿಗೂ ತುಂಬ ಹೃದಯದ ಧನ್ಯವಾದಗಳು. ಮುಂದಿನ ಒಂದು ಕಾರ್ಯಕ್ರಮ ಜ್ಯೋತಿ ಬೆಳಗಿಸುವಂತ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ಶ್ರೀಯುತ ವಿಠಲ್ ಕಡೂರು ಸಾಹೇಬರು ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷರಂತ ವಿಠಲ್ ಬಿರಾದರ್ ಅವರು ಹಾಗೂ ಎಲ್ಲ ಪೂಜ್ಯರು ಜ್ಯೋತಿ ಬೆಳಗಿಸುವಂತ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಸಿಪೂರ್ವಕವಾಗಿ ಕೇಳ್ಕೊತಾ ಇದ್ದೀನಿ. ಅದೇ ರೀತಿಯಾಗಿ ವೇದಿಕೆ ಮೇಲೆ ಪರಮ ಪೂಜ್ಯ ಶ್ರೀ ಎಸ್ ಎಸ್ ಅಮರೇಶ್ವರ ಮಹಾರಾಜರು ವೇದಿಕೆ ಮೇಲೆ ಆಸೀನರಾಗಲು ನಾನು ವಿನಂತಿಸಿಕೊಳ್ತಾ ಇದ್ದೀನಿ. ಅವರು ಕೂಡ ಜ್ಯೋತಿ ಜೊತೆಗೆ ಈ ಉದ್ಘಾಟನಾ ಸಮಾರಂಭದಲ್ಲಿ ಭಾಗಿಯಾಗಬೇಕಂತ ನಾನು ವಿನಂತಿಪೂರ್ವಕವಾಗಿ ಕೇಳ್ಕೊತಾ ಇದ್ದೀನಿ. ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿಕೊಟ್ಟಂತ ಎಲ್ಲ ಮಹನೀಯರಿಗೂ ತುಂಬ ಹೃದಯದ ಧನ್ಯವಾದಗಳು. ಈಗ
ಬಂದಾರಲ್ಲ ಅಣ್ಣ ಅವ್ರು. ಅವ್ ಬರೀ ಎಷ್ಟು ಹೈರಾಣ ಮ್ಯಾನ್ ಸುದ್ದಿ.
ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಗಳನ್ನು ಗ್ರಾಮದ ಹಿರಿಯರಾದಂತ ಶ್ರೀಯುತ ಬಿ ಬಿ ಗುಡ್ಡದವರು ಎರಡೆರಡು ಮಾತುಗಳನ್ನ ಪ್ರಾಸ್ತಾವಿಕವಾಗಿ ಮಾತನಾಡಬೇಕಂತ ನಾನು ಪ್ರೀತಿಯಿಂದ ಕೇಳ್ಕೊತಾ ಇದ್ದೀನಿ. ಶ್ರೀಯುತ ಬಿ ಬಿ ಗುಡ್ಡದವರು.
ಅದೇ ರೀತಿಯಾಗಿ ಒಂದು ಚಿಕ್ಕ ಬದಲಾವಣೆ, ಸತತವಾಗಿ ಎಂಟು ದಿನಗಳ ಕಾಲ ಈ ಆಶ್ರಮದಲ್ಲಿ ಅಡುಗೆ ಮಾಡುವಲ್ಲಿ ನಿರತರಾದಂತ ಸಿಬ್ಬಂದಿಗಳಿಗೆ ಒಂದು ಚಿಕ್ಕ ಸತ್ಕಾರ. ದಯವಿಟ್ಟು ನನ್ನ ಹೆಸರು ಹೇಳಿದಂತ ಮಹನೀಯರು ದಯವಿಟ್ಟು ವೇದಿಕೆ ಮೇಲೆ ಹೋಗಲು ವಿನಂತಿಸ್ಕೋತಾ ಇದ್ದೀನಿ. ಅಪ್ಪ ಸಾಹೇಬ್ ಕುಂಬಾರ್, ಶ್ರೀಯುತ ಬಸವರಾಜ್ ಕಾಪ್ಸೆ, ಮಹಾದೇವ್ ನಿಂಬೋಣಿ, ಜಗದೀಶ್ ಕುಂಬಾರ್, ಶಂಕರಪ್ಪ ಸರ್ಸಂಬಿ, ಸಂಜೀವ್ ಮೊಳಕೆ, ಲಕ್ಷ್ಮಣ್ ಶಿಂದೆ, ಮಲ್ಲಪ್ಪ ಲಾಡ್. ಈ ಮಹನೀಯರು ದಯವಿಟ್ಟು ವೇದಿಕೆ ಮೇಲೆ ಹೋಗಿ ದಯವಿಟ್ಟು ಅವರನ್ನ ಪೂಜ್ಯರವರಿಗೆ ಒಂದು ಚಿಕ್ಕ ಸತ್ಕಾರವನ್ನ ನಿರ್ವಹಿಸಬೇಕಂತ ನಾನು ಕೇಳ್ಕೊತಾ ಇದ್ದೀನಿ. ಜೊತೆಗೇನೆ ಶ್ರೀಶೈಲ್ ಬಿರಾದವರು ಕೂಡ ವೇದಿಕೆ ಮೇಲೆ ಚಿಕ್ಕ ಸತ್ಕಾರವನ್ನು ಸ್ವೀಕರಿಸಬೇಕಂತ ನಾನು ಕೇಳ್ಕೊತಾ ಇದ್ದೀನಿ. ಶ್ರೀ ಸತ್ಯ ಸದ್ಗುರು ಸತ್ತಪ್ಪ ಮಹಾರಾಜರ ಐದನೇ ಪೂರ್ಣದ ನಿಮಿತ್ತವಾಗಿ ಸತತವಾಗಿ ಎಂಟು ದಿನಗಳಿಂದ ಪ್ರಸಾದ ಸೇವೆಯಲ್ಲಿ ನಿರತರಾಗಿರುವಂತಹ ಅಡುಗೆ ಸಿಬ್ಬಂದಿಯವರಿಗೆ ವೇದಿಕೆ ಮೇಲೆ ಒಂದು ಸನ್ಮಾನ ಕಾರ್ಯಕ್ರಮ ನೆರವೇರ್ತಾ ಇದೆ. ಜೊತೆಗೆ ಅಪ್ಪುಗೌಡ ಬಿರಾದರ್ ಕೂಡ ಅವರು ಒಂದು ಚಿಕ್ಕ ಸತ್ಕಾರ.
ತಾಲೂಕು ಚಡಚಣ ಸಾಕಿನ್ ಜಿಗಜಿಣಗಿ ಹಾಗೂ ಸಾತಲ್ಗಾಂವ್ ಪಿ ಬಿ ಇದರ ಶ್ರೀ ಸತ್ಯ ಸದ್ಗುರು ಸತ್ಯಪ್ಪ ಮಹಾರಾಜರ ಐದನೇ ಪುಣ್ಯಾರಾಧನೆ ಅಂಗವಾಗಿ ಲಕ್ಷ ದೀಪೋತ್ಸವ ಹಾಗೂ ಶ್ರೀಮದ್ ಉಜ್ಜಯಿನಿ ಸಿದ್ ಸದ್ಧರ್ಮ ಸಿಂಹಾಸನಾಧೀಶ್ವರ ಶ್ರೀ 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 ಒಂದು ಸಾವಿರದ ಎಂಟು ಜಗದ್ಗುರು ಸಿದ್ಧಲಿಂಗ ರಾಜದೇಶಿ ಕೇಂದ್ರ ಶಿವಾಚಾರ್ಯ ಮಹಾ ಭಗವತ್ಪಾದಂಗಳ ಉಜ್ಜಯಿನಿ ಇವರ ಅಡ್ಡ ಪಲ್ಲಕ್ಕಿ ಮಹೋತ್ಸವ ಹಾಗೂ ಸಾಧು ಸಂತರ ಪಾದ ಪೂಜೆ ಹಾಗೂ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಗುರುನಮನದ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಈ ವೇದಿಕೆಯ ಮೇಲೆ ಉಪಸ್ಥಿತರಿರ್ತಕ್ಕಂಥ ಅವರಿವರೆಲ್ಲರೂ, ಯಾಕಂದ್ರೆ ನಾನು.